ಕೇಂದ್ರ ಮಂತ್ರಿಗಳ ಮೇಲೆ ಏನು ಆರೋಪ ಮಾಡ್ತಾರೆ ನಮ್ಮ ನಾಯಕ ಎಚ್ ಡಿ ಕುಮಾರಸ್ವಾಮಿ ಸ್ವಲ್ಪ ಒಂದು ಸಿವಿಲ್ ಆಗಿ ಒಬ್ಬ ಐ ಪಿ ಎಸ್ ಆಫೀಸರ್ ಆಗಿ ಏನು ಏನು ಮಾತಾಡಬೇಕು ಅಂತ ಅವರು ಯೋಚನೆ ಮಾಡಬೇಕಾಗಿತ್ತು ಯಾಕೆಂದರೆ ಬಿಕಾಸ್ ಈಗ ಸಿವಿಲ್ ಸರ್ವೆಂಟ್ ಅವ್ರು ಏನಿದೆ ಅವ್ರ ಇತಿಮಿತಿಯಲ್ಲಿ ಮಾತಾಡಬೇಕಾಗಿತ್ತು ಒಬ್ಬ ಪೊಲಿಟಿಷಿಯನ್ ಮೇಲೆ ಒಬ್ಬ ಕೇಂದ್ರ ಮಂತ್ರಿಗಳ ಮೇಲೆ ಮಾತಾಡೋದು ಅದು ಕರೆಕ್ಟ್ ಅಲ್ಲ ಅಂತ ನಮ್ಮ ಅಭಿಪ್ರಾಯ ಮತ್ತು ಏನು ಯು ಪಿ ಅಲ್ಲಿ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿದೆ ಏನು ಆ ಫ್ರೇಮ್ ಬೈಕ್ ರೂಲ್ಸ್ ಅಂತ ಏನು ಅದರಲ್ಲೂ ಮೋಸ್ಟ್ಲಿ ಈಗ ಅವಕಾಶ ಇಲ್ಲ ಸೊ ಅದ್ರ ಬಗ್ಗೆ ನಮ್ಮ ನಾಯಕರು ಏನು ನಿಟ್ಟು ನಿಟ್ನಲ್ಲಿ ಏನು ನಿರ್ಧಾರ ತಗೊತಾರೆ ಅಂತ ಇದೆ ಮೋಸ್ಟ್ಲಿ ಇವಾಗ ಇವಾಗ ಆಗಲೇ ಯೂನಿಯನ್ ಹೋಮ್ ಮಿನಿಸ್ಟ್ರ್ ಒಂದು ಪತ್ರನೂ ಬರೆದಿದ್ದಾರೆ ಅಂತ ನಮ್ಮ ಇದು ಬಟ್ ಏನು ಅವರು ಮಾತಾಡಿದಾರೋ ಅದು ಕರೆಕ್ಟ್ ಅಲ್ಲ ಅಂತ ನಮ್ಮ ಅಭಿಪ್ರಾಯ

ಯಾರು ಮಾಡಿದ್ರು ಲೋಕಸಭೆ ಲೋಕಸಭೆಯಲ್ಲಿ ಲೋಕಸಭೆಯಲ್ಲಿ ಹದಿನೇಳ ಲಕ್ಷ ಜನ ವೋಟರ್ಸ್ ಇದ್ದಾರೆ ಯಾರು ಏನು ಓಟ್ ಹಾಕಿದ್ದಾರೆ ಅಂತ ಗೊತ್ತಿಲ್ಲ ಇದು ಕಾಂಗ್ರೆಸ್ ಅವ್ರು ಏನಂದ್ರೆ ಅಂದರೆ ನಾನು ಎಲ್ಲ ಎಲೆಕ್ಷನ್ ನೋಡ್ತೇನೆ ಈ ಊರಲ್ಲಿ ನಮ್ಗೆ ಓಟ್ ಬಂದಿಲ್ಲ ನೀವು ಓಟ್ ಹಾಕಿಲ್ಲ ನಮಗೆ ನಿಮ್ಮ ಕೆಲಸ ಮಾಡಲ್ಲ ಎಲ್ಲಾದ್ರೂ ಒಂದು ಊರಲ್ಲಿ ಕೇ ಓಟಿಂಗ್ ನಡೆದ್ರೆ ಅದು ಜೆ ಡಿ ಎಸ್ಗೂ ಓಟ್ ಆಗ್ತಾರೆ ಬಿಜೆಪಿಗೂ ಓಟ ಕಾಂಗ್ರೆಸ್ ಓಟ ಎಲೆಕ್ಷನ್ ಸೋತೋದ್ಮೇಲೆ ಈ ನಾಯಕನ ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಆ ನಾಯಕನ ಕರೆಕ್ಟಾಗಿ ಮಾಡಿದ ಅದು ಮಾಡ ಅದು ಹೇಳೋದು ಕರೆಕ್ಟಾ ಒಗ್ಗಟ್ಟಾಗಿ ಕೆ ಎಲೆಕ್ಷನ್ ಮಾಡಬೇಕಾಗಿತ್ತು ಒಗ್ಗಟ್ಟಾಗಿ ಜೆ ಡಿ ಎಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷ ಎನ್ ಡಿ ಎ ಅಭ್ಯರ್ಥಿಯಾಗಿ ಏನು ನಾನು ನಿಂತ್ಕೊಂಡಿದ್ನೋ ಒಗ್ಗಟ್ಟಾಗಿ ನಾವು ಮಾಡಿದ್ವಿ ನಾವು ಗೆಲುವು ಸಾಧಿಸಿದ್ದೀವಿ ಅದು ಬಿಟ್ಟು ನಾವು ಬೇರೆಯವ್ರ ವಿಚಾರ ಅದು ಏನು ಮಾಡಿದ್ರು ಏನು ಅಂತ ಗೊತ್ತಿಲ್ಲ ಯಾರು ನಮಗೆ ಸಹಾಯ ಮಾಡಿದ್ರು ಏನು ಅಂತ ಅದು ಕರೆಕ್ಟ್ ಅಲ್ಲ ಅವರು ಜೆ ಡಿ ಎಸ್ ಮಾಡಿದ್ದೀರಂತೆ ಸೋತೋದ ಮೇಲೆ ಎಲ್ಲೋ ಒಂದು ಕಡೆ ಅವರು ಅವ್ರ ಪಕ್ಷದಲ್ಲಿರೋರ್ನೇ ಅವ್ರನ್ನ ದೋಷಿಸ್ತಾ ಇದ್ದಾರೆ ಅದು ಅವ್ರಿಗೆ ಬಿಟ್ಟಿದ್ರು ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ